ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ದಯಾನಂದ ನಗರ ವಾರ್ಡ್ನ ಆರ್.ಜಿ.ಐ. ಹೈಸ್ಕೂಲ್ ಮೈದಾನ, ಶ್ರೀರಾಮಪುರ ಪೊಲೀಸ್ ಠಾಣೆ ಮುಂಭಾಗದಲ್ಲಿ ಇಂದು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆಯವರೆಗೆ ಎಸ್ ಕೆ ಗ್ರೂಪ್ ವತಿಯಿಂದ ಬೃಹತ್ ಉಚಿತ ಆರೋಗ್ಯ ಶಿಬಿರವನ್ನು ಆಯೋಜಿಸಲಾಗಿತ್ತು. ಈ ಶಿಬಿರದಲ್ಲಿ ನಗರದ ಖ್ಯಾತ ಆಸ್ಪತ್ರೆಗಳಾದ ಎಂ ಎಸ್ ರಾಮಯ್ಯ ಆಸ್ಪತ್ರೆ, ಬೆಂಗಳೂರು ರೋಟರಿ, ಬೆಂಗಳೂರು ದಕ್ಷಿಣ three one nine one, doctor S R Chandrashekhar walk ಮತ್ತು ಶ್ರವಣ ಸಂಸ್ಥೆ, ಆತ್ರೇಯ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್, ಡಾಕ್ಟರ್ ಎಂ ಸಿ ಮೋದಿ ಚಾರಿಟೇಬಲ್ ಕಣ್ಣಿನ ಆಸ್ಪತ್ರೆ, ಬೆಂಗಳೂರು ನೇತ್ರಾಲಯ, ಭಾರತೀಯ ರಕ್ತ ಕೇಂದ್ರ ಇವರುಗಳ ಸಂಯುಕ್ತಾಶ್ರಯದಲ್ಲಿ ಈ ಉಚಿತ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರ ಮತ್ತು ಶಸ್ತ್ರಚಿಕಿತ್ಸಾ ಶಿಬಿರ ಮತ್ತು ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಕೂಡ ಏರ್ಪಡಿಸಲಾಗಿತ್ತು. ಇನ್ನು ಈ ಉಚಿತ ಆರೋಗ್ಯ ಶಿಬಿರವನ್ನು military colonel P V Hari sir, captain S C Bhandari, captain Anil C K, doctor Shyam Sundar, inspector Poonacha ಮುಂತಾದವರು ಭಾಗವಹಿಸಿ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ಶಿಬಿರದಲ್ಲಿ ದೊರಕುವ ಸೌಲಭ್ಯಗಳನ್ನು ವೀಕ್ಷಿಸಿ ಕೋ ಮದನ್ ಅವರ ಕಾರ್ಯವನ್ನು ಮುಕ್ತ ಕಂಠದಿಂದ ಶ್ಲಾಘಿಸಿದರು. ಇನ್ನು ಶಿಬಿರದಲ್ಲಿ ದೊರಕುವ ಸೌಲಭ್ಯಗಳು ಯಾವುವು ಅಂದರೆ ಸಾಮಾನ್ಯ ರೋಗ ಪರೀಕ್ಷೆ ಮತ್ತು ಸಲಹೆ, ಮಕ್ಕಳ ಪರೀಕ್ಷೆ ಮತ್ತು ಸಲಹೆ, ಚರ್ಮ ರೋಗ ಪರೀಕ್ಷೆ, ಕಣ್ಣಿನ ತಪಾಸಣೆ, ಶಸ್ತ್ರಚಿಕಿತ್ಸೆ, ಹೃದಯ ಪರೀಕ್ಷೆ, ಇ ಸಿ ಜಿ, ಶ್ವಾಸಕೋಶ ಪರೀಕ್ಷೆ, ಮೂಗು, ಕಿವಿ, ಗಂಟಲು ಪರೀಕ್ಷೆ, ಕೀಲು ಮತ್ತು ಮೂಳೆ, ಬಿ ಪಿ, ಸಕ್ಕರೆ ಕಾಯಿಲೆ ಪರೀಕ್ಷೆ, ಹಲ್ಲಿನ ಚಿಕಿತ್ಸಾ ಪರೀಕ್ಷೆ ಸೇರಿದಂತೆ ವಾಕ್ ಮತ್ತು ಶ್ರವಣ ಮತ್ತು ಸ್ತ್ರೀ ರೋಗ, ಸ್ತನ ಕ್ಯಾನ್ಸರ್ ಸೇರಿದಂತೆ ಅತ್ಯಾಧುನಿಕ ಯಂತ್ರೋಪಕರಣಗಳು, ಕ್ಯಾನ್ಸರ್ ಪರೀಕ್ಷೆ, ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಸೇರಿದಂತೆ ಉಚಿತ ಚಿಕಿತ್ಸೆ ಹಾಗೂ ನುರಿತ ವೈದ್ಯರಿಂದ ಸಲಹೆಗಳು ಲಭ್ಯವಿದ್ದವು.
ಇದು ನಿಜವಾಗಲೂ ಒಂದು ಬಹಳ ಅದ್ಭುತವಾದ ಪ್ರೋಗ್ರಾಮ್ ಇದು. ಇದು ಕೇವಲ ನಾನು ಮಾ ಬಾಯಿ ಮಾತಿಗೆ ಹೇಳುವಂತಹ ಒಂದು ದೊಡ್ಡ ಚಿಕ್ಕ ವಿಷಯ ಅಲ್ಲ ಇದು. ಇದಕ್ಕೆ ಪ್ಲ್ಯಾನಿಂಗ್ ಬೇಕು, ಆರ್ಗನೈಸೇಷನ್ ಬೇಕು, ಇದಕ್ಕೆ ಕೆಲವು ಮ್ಯಾನ್ ಪವರ್ ಬೇಕು, ದುಡ್ಡು ಬೇಕು. ಈ ರೀತಿಯಾಗಿ ಒಂದು ಸಮಾಜದ ಲೋ ಲೆವೆಲ್ ಇರುವ ಜನಗಳಿಗೆ ಸ್ಕ್ಯಾನಿಂಗ್ ಮಾಡಿಸೋದಾಗಲಿ, ಬ್ಲಡ್ ಟೆಸ್ಟ್ ಮಾಡಿಸೋದಾಗಲಿ, ಅವರ ನೂರಾರು ಕಾಯಿಲೆಗಳಿಗೆ ಒಂದು ಸ್ಪಂದನೆ ಮಾಡಿ ಅವ್ರನ್ನ ಡಾಕ್ಟರ್ನ ಕರೆದು ಮಾಡ್ತಾ ಇರೋದು ಇದು ಸಾಮಾನ್ಯ ವಿಷಯ ಅಂತೂ ಅಲ್ಲ. ನಾನು ಮಿಲ್ಟ್ರಿಯಲ್ಲಿ ನಲವತ್ತು ವರ್ಷ ಸರ್ವಿಸ್ ಮಾಡಿದ್ದೇನೆ. ನಮ್ಮ ಮಿಲ್ಟ್ರಿಯಲ್ಲೂ ಸಹ ನಾವು ಆರು ಹೆಲ್ತ್ ಕ್ಯಾಂಪ್ ಮಾಡ್ತಾಯಿದ್ವಿ ಕಾಶ್ಮೀರಲ್ಲಿ, ರಿಮೋಟ್ ವಿಲೇಜ್ಗಳಲ್ಲಿ. ಆದರೆ ಅಲ್ಲಿ ನಮಗೆ ಸೈನ್ಯದ ಬಲ ಇತ್ತು, ಗೌರ್ಮೆಂಟ್ ಬಲ ಇತ್ತು, ನಮಗೆ ದುಡ್ಡು ಕಾಸು ಜನಗಳದ್ದು ಏನು ತೊಂದರೆ ಇರಲಿಲ್ಲ. ಆದರೆ ಇಲ್ಲಿ ಯಾರೂ ಸಹಾಯ ಇಲ್ಲದೆ ಒಬ್ಬ ಮನುಷ್ಯರು ಕೋ ಗೋ ಮದನ್ ಅಂತವರು ಇವು ಇವರು ಮಾಡ್ತಾ ಇರೋದು ನಿಜವಾಗಲೂ ಸಹ ನಮ್ಮ ಭಾರತ ಮಾತೆಗೆ ಧನ್ಯಳವಳು ಅಂತ. ಇವ್ರನ್ನ ಎತ್ತ ತಾಯಿ ತಂದೆ ಅವರು ಧನ್ಯರೇ. ನಾನು ನನಗೆ ಬಹಳ ಖುಷಿ ಆಗ್ತಾ ಇದೆ. ನೆನ್ನೆ ಬಂದಾಗ ನನ್ನ ಕಕ್ ನನಗೆ ಕ್ಯಾಪ್ಟನ್ ಎಸ್ ಸಿ ಸುರೇಶ್ಚಂದ್ರ ಭಂಡಾರಿಯವರು ನಮ್ಮ ಮೊನ್ನೆ ನಾವು ಕಾರ್ಗಿಲ್ಗೆ ಇವ್ರ ಜೊತೆಲಿ ಹೋಗಿದ್ದೆ. ಇವರು ಬಂದು ನನಗೆ ಈ ರೀತಿ ಮಾಡ್ತಿದ್ದೀವಿ ಶ್ರೀರಾಮ್ಪುರ ಪೊಲೀಸ್ ಸ್ಟೇಷನ್ ಹತ್ರ. ನನಗೆ ಭಾಳ ಖುಷಿ ಆಯಿತು. ನಾನೇ ವಾಲಂಟಿಯರ್ ಆಗಿದ್ದೆ. ಇಂಥ ಕಾರ್ಯಗಳು ನೋಡಿದರೆ ನನಗೆ ಕಣ್ಣೀರು ಬರುತ್ತೆ. ಯಾಕಂತ ಹೇಳಿದರೆ ಇಂಥ ಅವ್ರನ್ನ ನೋಡಿ ಆ ರೋಗಿಗಳನ್ನು ನೀವು ಆರೈಕೆ ಮಾಡ್ಕೊಳ್ಳಿಕ್ಕೆ ಕರೆದಿದ್ದೀರಿ. ಇದಕ್ಕಿಂತ ದೊಡ್ಡದು ಇದು ದೇವರ ಕೆಲಸ, ದೇವರ ಹತ್ತಿರದ ಕೆಲಸ, ತುಂಬ ಹತ್ತಿರದ ಕೆಲಸ. ಈ ರೀತಿ ಸಮಾಜದಲ್ಲಿ ಇನ್ನಷ್ಟು ಜನಗಳಾಗಲಿ, ಎಲ್ಲರ ಮನಸ್ಸಲ್ಲಿ ಈ ರೀತಿ ಪರೋಪಕಾರ, ಬೇರೆಯವರಿಗೆ ಹೆಲ್ಪ್ ಮಾಡಬೇಕು, ಕಷ್ಟದಲ್ಲಿದ್ದವ್ರಿಗೆ ಹೆಲ್ಪ್ ಮಾಡಬೇಕಂತ ಒಂದು ಒಂದು ಛಲ ಇರಲಿ. ಈ ಛಲದಿಂದ ಇವರು ಮುಂದೆ ನುಗ್ಗಲಿ, ಇವರಿಗೆ ನೂರು ವರ್ಷ ಆಯುಸ್ ಕೊಡಲಿ. ಇವರು ಇದೇ ರೀತಿ ಇವರ ಕುಟುಂಬ, ಇವರ ಪರಿವಾರ, ಇವರ ಜೊತೆಯಲ್ಲಿದ್ದವರು ಎಲ್ಲರಿಗೂ ಸಹ ದೇವರು ಸದಾ ಆಶೀರ್ವಾದನ ಕೊಡ್ತಾರೆ, ಕೊಡಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡಿಕೊಡ್ತಾ ಇದ್ದೇನೆ. ಜೈ ಹಿಂದ್.
ಇದು ಫಸ್ಟು ನಾನು ಹುಟ್ಟಿದ್ದು ಸ್ಥಳ ಇದು. ನಾನು ಹುಟ್ಟಿದ್ದ ಪ್ಲೇಸಿಗೆ ಇವಾಗ ತನಕ ಒಂಬತ್ತು I camp ಮಾಡಿದ್ದೀನಿ. ಎಲ್ಲರಿಗೂ I camp operation ಮಾಡಿದ್ದೀವಿ, ಸ್ಪೆಕ್ಸ್ಗಳು ಫ್ರೀಯಾಗಿ ಕೊಟ್ಟಿದ್ದೀವಿ, ಎಜುಕೇಷನ್ ಬುಕ್ಸು ಕೊಟ್ಟಿದ್ದೀವಿ. ಇದು ಮಾಸ್ ಕ್ಯಾಂಪ್ ಮಾಡಬೇಕಾ ಎಲ್ಲ ಕಾಯಿಲೆಗೂ ಎಲ್ಲ ಹಾಸ್ಪಿಟ್ಲಿಗೆ ನನ್ನ ಕಡೆಯಿಂದ, ನಮ್ಮ ಫ್ರೆಂಡ್ಸ್ ಸಪೋರ್ಟ್ ಕಡೆಯಿಂದ ಮಾಡಿ ಇವಾಗ ಒಂದು ಮಾಸ್ ಕ್ಯಾಂಪ್ ಮಾಡ್ತಾಯಿದ್ದೀನಿ. ಚುನಾವಣೆ ಬಗ್ಗೆ ನಾವು ಯಾವುದೂ ಮಾತಾಡ್ತಾ ಇಲ್ಲ ಸರ್. ಇಲ್ಲಿ ನಮ್ಮ ಏರಿಯಾದಲ್ಲಿ ಬಂದು ಇದು ಸ್ಲಮ್ ಏರಿಯಾ ಅಂತ ಹೇಳಿ ಸರೌಂಡಿಂಗ್ ಎಲ್ಲ ಫುಲ್ ನಮ್ಮನ್ನು ಹಂಗೆ ಮಲಗಿಸ್ಬಿಟ್ರು. ಈ ಕಡೆ ಒಂದು ಕಿಲೋಮೀಟ್ರ್ ರಾಜಾಜಿನಗರ್, ಒಂದು ಕಿಲೋಮೀಟ್ರ್ ಮಲ್ಲೇಶ್ವರಂ ಇದೆ. ನಮ್ಮ ಏರಿಯಾಗೆ ಯಾವ ಸಪೋರ್ಟು ಮಾಡ್ತಾ ಇಲ್ಲ, ಯಾರು ಬರ್ತಾರೆ. ಒಂದು M P M L A ಬೋತ್ರಿ ಒಬ್ಬರು ಯಾರು ಏನು ಮಾಡಲ್ಲ. ಎಲೆಕ್ಷನ್ ಟೈಮ್ ಬರ್ತಾರೆ, ಹೋಗ್ತಾರೆ. ಬಟ್ ನಮ್ಮ ಜನರ ಬಗ್ಗೆ ಏನು ಮಾಡ್ತಾರೆ, ಆ ಟೈಮ್ಗೆ ಸ್ವಲ್ಪ ಮಾಡ್ಕೊಂಡು ಅವ್ರನ್ನ ಇದು ಮಾಡಿ ಹತ್ಸಿ ಏನೋ ಒಂದು ಮಾಡಿಸ್ಕೊಂಡು ಹೋಗ್ಬಿಡ್ತಾರೆ. ತಿರ್ಗಾ ಈ ಏರಿಯಾಕ್ಕೆ ಯಾರೂ ಖಾಲಿ ಇಡೋದಿಲ್ಲ. ಈ ಏರಿಯಾ ಸುತ್ತಮುತ್ತಲು ನೋಡಿ, ಒಂದು ಎಲೆಕ್ಟ್ರಿಸಿಟಿ ಇರೋದಿಲ್ಲ, ಸುಮಾರು ಜನಕ್ಕೆ ಮೀಟ್ರ್ಗಳಿಲ್ಲ, ಮನೆಗೆ ರಿಜಿಸ್ಟ್ರೇಷನ್ ಇಲ್ಲ. ಇದನ್ನು ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಇಲ್ಲಿ ಬಿ ಪಿ ಎಲ್ ಕಾರ್ಡ್ ಇಲ್ಲ. ಸುಮಾರು ಜನಕ್ಕೆ ಹಾಸ್ಪಿಟ್ಲಿಗೆ ಹೋಗ್ಬೇಕಂದ್ರೆ ಇಂಥ ಫ್ರೀ ಕ್ಯಾಂಪ್ ಬರ್ತಾರೆ. ಈ ಬಿ ಪಿ ಎಲ್ ಕಾರ್ಡ್ ಇದ್ರೆ ಅವ್ರು ಹಾಸ್ಪಿಟ್ಲಿಗೆ ಹೋಗ್ತಾಯಿದ್ರು. ಆ ರೀತಿ ಇಲ್ಲದೆ ಇರೋಕ್ಕೆ ಅವರೆಲ್ಲ ನಮ್ಮ ಹತ್ರ ಬರ್ತಾ ಇದ್ದಾರೆ. ನಮ್ಮ ಹತ್ರ ಸುಮಾರು ಜನ ಬಂದು ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ, ಹಿಂಗಿದೆ ನಮ್ಮ ಏರಿಯಾದಲ್ಲಿ, ಇದಕ್ಕೆ ಸ್ಟೆಪ್ ಏನು ಮಾಡ್ತೀರಾ ಅಂತ ಕೇಳ್ತಾ ಇದ್ದಾರೆ. ಅದಕ್ಕೆ ನಾವು ಒಂದೊಂದಾಗಿ ನಾವು ಪ್ರಯತ್ನ ಪಡ್ಕೊಂಡು ಬರ್ತಾ ಇದ್ದೀನಿ ಮೇಲೆ.
ಅಲ್ಲ, ಈ ಥರ ಸೋಷಿಯಲ್ ಆಕ್ಟಿವಿಟಿ ಮಾಡೋಕ್ಕೆ ನಿಮ್ಗೆ ಯಾರು ಪ್ರೇರಣೆ?
ಇದು ಫಸ್ಟಿಂದನೇ ಮಾಡ್ತಾಯಿದ್ದೀನಿ. ಇದು ನಮ್ಮ ಗ್ರ್ಯಾಂಡ್ ಫಾದರ್, ನಮ್ಮ ಫಾದರ್, ನಾವು ನಾವು ಮಾಡ್ತಾ ಇದ್ದೀವಿ. ಇದು ನಮ್ಮ ಫ್ಯಾಮ್ಲಿ ಜನ್ರೇಷನಿಂದ ಮಾಡ್ತಾ ಇದ್ದಾರೆ. ಮತ್ತು ಎಲ್ಲ ಥರ ಕ್ಯಾಂಪ್ ಇದೆ sir. Heart checkup, E C G, B P, sugar, ಆಮೇಲೆ ಕ್ಯಾನ್ಸರ್ದು, ಡೆಂಟಲ್ದು, ಸ್ಕಿನ್ನು, ಆಮೇಲೆ ಇಯರಿಂಗ್ ಸ್ಪೀಕ್ ಕಿವಿ ಕೆಲಸಿಲ್ದವ್ರಿಗೆ ಇ ಎನ್ ಟಿ ಇದೆ. ಎಲ್ಲ ಥರ ಆಯುರ್ವೇದಿಕ್ಕೂ ಮಾಡಿಸ್ತಾ ಇದ್ದೀನಿ. ಫುಲ್ ಹೆಲ್ತ್ ಚೆಕಪ್ ಇದೆ ಸರ್ ಇವತ್ತು.
ವಿಶೇಷವಾಗಿ ಈ ದಿನ ಆಯುರ್ವೇದಿಕ್ ನಿಮಗೆ ಔಷಧಿ ಕೂಡ ಲಭ್ಯ ಆಗ್ತಾ ಇದೆ. ಇದು ಸಾಕಷ್ಟು ನಾವು ಶ್ರೀರಾಮ್ಪುರದಲ್ಲಿ ಸಾಕಷ್ಟು ಕ್ಯಾಂಪ್ ಮಾಡಿದ್ವಿ sir. This is the first time Ayurvedic.
Very nice.
Captain Bhandari sir and P V Hari sir.
ತುಂಬ ಒಳ್ಳೇದು, ತುಂಬ ಒಳ್ಳೇದು, ದೇವರಂತ ಕೆಲಸ ಇದು.
ದಯಮಾಡಿ ಎಲ್ಲರೂ ಎಸ್ ಕೆ ಗ್ರೂಪ್ಸಿನ ಈ ದಿನದ ಕಾರ್ಯಕ್ರಮವನ್ನು ಸದುಪಯೋಗ ಪಡಿಸ್ಕೋಬೇಕಾಗಿ
ನಿಲ್ಮ.
ಮತ್ತೆ ಈ ಒಂದು ಆ ಕಡೆ ಅದೆಲ್ಲ ಯಾವ್ದು ಸ್ಟಾಲ್ಸ್ಗಳು?
ನೆಕ್ಸ್ಟ್ ಹೋಗೋಣ ಸರ್, ಇಲ್ಲಿಂದ ವಿಸಿಟ್ ಮಾಡಿ. ಈಗ ಬೆಂಗಳೂರು ನಗರದಲ್ಲೇ ಅತ್ಯಂತ ಹಿಂದುಳಿದ ಪ್ರದೇಶ ಹಾಗೂ ಇಲ್ಲಿರ್ತಕ್ಕಂಥ ಎಲ್ಲ ವಾಸ ಮಾಡ್ತಕ್ಕಂಥ ಜನರು ಈ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡೋರಿರ್ಬೋದು ಅಥವಾ ಕೂಲಿ ಕಾರ್ಮಿಕರಿರ್ಬೋದು, ಇಂಥ ಒಂದು ಭಾಗದಲ್ಲಿರ್ತಕ್ಕಂಥ ಪ್ರದೇಶ ಇದು.
ಹಾಂ.
ಕೋಮದನ್ ಅವರು ಎಸ್ ಕೆ ಗ್ರೂಪ್ಸಿನ ಎಮ್ ಡಿ ಹಾಗೂ ಎಸ್ ಕೆ ಗ್ರೂಪ್ಸಿನ ಸಂಸ್ಥಾಪಕ ಅಧ್ಯಕ್ಷರು ಒಂದು ಉತ್ತಮವಾದಂಥ ಸಮಾಜಕ್ಕೆ ಒಂದು ಒಳ್ಳೆಯ ಮೆಸೇಜ್ ಕೊಡ್ತಕ್ಕಂಥದ್ದು ಹಾಗೂ ಸಮಾಜದಲ್ಲಿ ಸಮಾಜಕ್ಕೆ ಒಂದು ಇಂತಹ ಒಂದು ಕ್ಯಾಂಪ್ ಮಾಡ್ತಕ್ಕಂಥ ಅತ್ಯಂತ ಕಡು ಬಡವರಿಗೆ ಅನುಕೂಲ ಆಗುವಂತಹ ಇದೊಂದು ಸಹಾಯ. ಭಗವಂತ ಅವ್ರಿಗಿನ್ನ ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿಲಿ ಇದೇ ಥರ ಕ್ಯಾಂಪ್ಗಳನ್ನ ಮಾಡ್ತಾ ಬಡತನದಲ್ಲಿರ್ತಕ್ಕಂಥ ಜನರಿಗೆ ಅನುಕೂಲ ಆಗಲಿ ಅಂತೇಳಿ. ಮತ್ತೊಂದು ವಿಶೇಷವಾದ ಇವತ್ತು ಏನು ಹೇಳಬೇಕು ಅಂದರೆ, ನಮ್ಮ ದೇಶ ಸೇವೆ ಮಾಡ್ತಕ್ಕಂಥ ಕರ್ನಲ್ ಹರಿ ಸಾಹೇಬರು ಬಂದಿದ್ದಾರೆ. ನೋಡಿ, ಇವರು ಯಾವುದೇ ರಾಜಕೀಯ ಪ್ರೇರಿತರಲ್ಲ, ಇಡೀ ನಮ್ಮ ದೇಶಕ್ಕೆ ಬೆನ್ನೆಲುಬಾಗಿ ನಿಂತು ಕಾರ್ಗಿಲ್ ವಾರಲ್ಲಿದ್ದರು. ಅದೇ ರೀತಿ ನಮ್ಮ ಕ್ಯಾಪ್ಟನ್ ಭಂಡಾರಿಯವರು ಬಂದಿದ್ದಾರೆ. ಇದು ಒಂದು ಅರ್ಥಪೂರ್ಣವಾದಂಥ ಮುಖ್ಯ ಅತಿಥಿಗಳು ಬಂದಿದ್ದಾರೆ. ಇದೊಂದು ವಿಶೇಷ. ನಾನು ವೈಯಕ್ತಿಕವಾಗಿ ಎಸ್ ಕೆ ಗ್ರೂಪ್ಸಿನ ಮಾಲೀಕರು ಹಾಗೂ ಎಸ್ ಕೆ ಗ್ರೂಪ್ಸಿನ ಸಂಸ್ಥಾಪಕ ಅಧ್ಯಕ್ಷರಿಗೆ ವಿಷಯವಾಸ ವಿಶೇಷವಾದಂಥ ಅಭಿನಂದನೆಗಳು ಹಾಗೂ ಅವರ ತಂಡದವರಿಗೆ ಕೂಡ ಇನ್ನೂ ಮುಂದಿನ ದಿನಗಳಲ್ಲಿ ಭಗವಂತ ಹೆಚ್ಚಿನ ಶಕ್ತಿ ಕೊಡಲಿ. ಇಂತಹ ಕಾರ್ಯಕ್ರಮ ಕಡು ಬಡ ಕಡು ಬಡವರಿಗೆ ಅನುಕೂಲ ಆಗುವಂತಹ ಕಾರ್ಯಕ್ರಮ ಆ, ಮಾಡುವಂತಹ ಮುಂದಿನ ದಿನಗಳಲ್ಲಿ ಅವರಿಗೆ ಶಕ್ತಿ ಕೊಡಲಿ ಅಂತೇಳಿ ಅವರಿಗೂ ಮತ್ತು ಅವ್ರ ತಂಡದವರಿಗೂ ಆ, ನಮ್ಮ ಹಿರಿಯರಾದಂಥ ಮ್, ಕ್ಯಾಪ್ಟನ್ ಆ, ಕರ್ನಲ್ ಹರಿಸಾಬು ಮತ್ತು ಕ್ಯಾಪ್ಟನ್ ಭಂಡಾರಿಯವರು ಅವರ ಪರವಾಗಿ ಕೂಡ ನಾನು ಅವರಿಗೆ ವಿಶೇಷವಾದಂಥ ಅಭಿನಂದನೆಗಳನ್ನು ಸರ್ ತಲುಪಿಸ್ತೀನಿ. ನಮಸ್ಕಾರ.